ನಂಬಿಕೆ ಎಂಬ ಪದ ಬಹಳ ಅಮೂಲ್ಯವಾದದ್ದು. ಆದರೆ ಜೀವನದಲ್ಲಿ ಸ್ನೇಹಿತರನ್ನಾಗಲಿ ಅಥವಾ ಸಂಬಂಧಿಕರನ್ನಾಗಲಿ ಅವರನ್ನೆಲ್ಲ ನಂಬುವ ಬದಲಿಗೆ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕು. ಆಗಲೇ ಏನನ್ನಾದರೂ ಸಾಧಿಸಲು ಸಾಧ್ಯ. ಆಗ ಮಾತ್ರ ನಿಮ್ಮ ಕೆಲಸಗಳು ಯಶಸ್ಸು ಗಳಿಸಲು ಸಾಧ್ಯವಾಗುತ್ತದೆ. ಜೀವನದಲ್ಲಿ ನಂಬಿಕೆ ಇರಬೇಕು, ಆದರೆ ಆ ನಂಬಿಕೆ ಕುರುಡಾಗಬಾರದು. ಕೆಲವರು ಮತ್ತೊಬ್ಬರನ್ನು ಅತಿಯಾಗಿ ನಂಬುತ್ತಾರೆ, ಕೊನೆಗೆ ಆ ನಂಬಿಕೆ ಅವರಿಗೇ ಮುಳುವಾಗುತ್ತದೆ. ಆದರೆ ನಿಮ್ಮ ಮೇಲಿನ ನಂಬಿಕೆ ನಿಮಗೆ ಎಂದಿಗೂ ಮೋಸ ಮಾಡುವುದಿಲ್ಲ. ಆದ್ದರಿಂದ ನಿಮಗೆ ಪ್ರತಿ ಹೆಜ್ಜೆಯಲ್ಲೂ ಯಶಸ್ಸು ದೊರೆಯುತ್ತದೆಯೇ ಹೊರತು ಸೋಲು ಬರುವುದಿಲ್ಲ. ನಂಬಿಕೆ ಎಂಬುದು ನಮ್ಮೆಲ್ಲರ ಒಳಗಿರುವ ವಿಷಯ. ನೀವು ಜೀವನದಲ್ಲಿ ವಿಭಿನ್ನ ಸನ್ನಿವೇಶಗಳನ್ನು ಎದುರಿಸಿದಾಗ ನೀವು ಹೊಂದಿರುವ ಶಾಂತಿ ಮತ್ತು ಸ್ಥಿರತೆಯು ನೀವು ಹೊಂದಿರುವ ನಂಬಿಕೆಯ ಪ್ರಮಾಣವನ್ನು ಅವಲಂಬಿಸಿರುತ್ತದೆ. ಇದು ಜೀವನವನ್ನು ಉಳಿಸಿಕೊಳ್ಳುತ್ತದೆ ಮತ್ತು ಕಷ್ಟದ ಸಮಯದಲ್ಲಿ ಒಬ್ಬರನ್ನು ಮುನ್ನಡೆಸುತ್ತದೆ. ಜನಪ್ರಿಯ ಚಿಂತನೆಗೆ ವಿರುದ್ಧವಾಗಿ ನಂಬಿಕೆಯ ತರ್ಕವನ್ನು ವಿರೋಧಿಸುವುದಿಲ್ಲ. ಇದು ಒಂದಕ್ಕಿಂತ ಹೆಚ್ಚು ರೀತಿಯಲ್ಲಿ ಗುಪ್ತ ಧೈರ್ಯ ಮತ್ತು ಸಾಮರ್ಥ್ಯವನ್ನು ಹೊರತರುತ್ತದೆ. ಅದನ್ನು ಅರಿತುಕೊಂಡು ಜೀವನದಲ್ಲಿ ಮುನ್ನಡೆಯಲು ಸಾಕಾಗುತ್ತದೆ. ನಿಮಗೆ ನಂಬಿಕೆಯ ಕೊರತೆ ಇದ್ದರೆ ಮತ್ತು ಘಟನೆಗಳು ನಿಮ್ಮನ್ನು ಹೆದರಿಸಿದರೆ ನೀವು ದೂರ ಹೋಗುತ್ತೀರಿ, ಕಳೆದು ಹೋಗುತ್ತೀರಿ ಮತ್ತು ಆಧಾರರಹಿತವಾಗುತ್ತೀರಿ. ಆದರೆ ದೃಢವಾದ ನೆಲವನ್ನು ಹುಡುಕಲು ನಂಬಿಕೆ ನಿಮಗೆ ಸಹಾಯ ಮಾಡುತ್ತದೆ. ಕಷ್ಟದ ಸಮಯದಲ್ಲಿ ಹಾದುಹೋಗುವಾಗ ನಾವು ನಮ್ಮ ನಂಬಿಕೆಯನ್ನು ನವೀಕರಿಸಬೇಕಾಗಿದೆ. ಅಂತಹ ಸಮಯದಲ್ಲಿ ನಿಮ್ಮಲ್ಲಿರುವ ಶೌರ್ಯವನ್ನು ಆಹ್ವಾನಿಸಿ ಮತ್ತು ಸವಾಲುಗಳನ್ನು ಆತ್ಮವಿಶ್ವಾಸದಿಂದ ಎದುರಿಸಿ.